ದಕ್ಷಿಣ ಭಾರತದ ಹೃದಯ ಭಾಗದಲ್ಲಿ ನೆಲೆಸಿರುವ ಮೈಸೂರು ಸಾಮ್ರಾಜ್ಯವು ಕಲೆ, ಸಂಸ್ಕೃತಿ ಮತ್ತು ಧೈರ್ಯಗಳ ಸಂಗಮವಾಗಿ ಬೆಳೆದು ನಿಂತಿತು. ಅದರ ಆಡಳಿತಗಾರರ ದೂರದೃಷ್ಟಿಯು ಮೈಸೂರಿನ ಸಂಪತ್ತು ಮತ್ತು ಜನರ ಸಂತೋಷದ ಬುನಾದಿಯಾಯಿತು. ಮೈಸೂರು odeyar ಗಳ ಆಳ್ವಿಕೆಯು ಸಂಸ್ಥಾನದ ಏಳಿಗೆ ಮತ್ತು ಜನರ ನೆಮ್ಮದಿಯ ಬದುಕಿಗೆ ಸಾಕ್ಷಿಯಾಯಿತು. ಶಾಂತಿಯ ಕಲೆಯನ್ನು, ಯುದ್ಧದ ಶಕ್ತಿಯನ್ನು ಹೊಂದಿದ್ದ ಈ ಸಾಮ್ರಾಜ್ಯದ ರೋಚಕ ಕಥೆ ಹೀಗಿದೆ. 14ನೆಯ ಶತಮಾನದಲ್ಲಿ ದಕ್ಷಿಣ ಭಾರತದ ನೆಲದಲ್ಲಿ ಮೈಸೂರು ಎಂಬ ಪುಟ್ಟ ನಾಡು ತನ್ನ ಅಸ್ತಿತ್ವವನ್ನು ಕಂಡುಕೊಂಡಿತು. 1399ರಲ್ಲಿ ಯದುರಾಯನು ಇದರ ಅಡಿಪಾಯ ಹಾಕಿದನು. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿದ್ದಾಗ ಮೈಸೂರು odeyar ಗಳ ನಾಡು ಒಂದು ಸಣ್ಣ ಪಟ್ಟಣವಾಗಿ ಬೆಳೆಯುತ್ತಿತ್ತು. ಯದುರಾಯ ಮತ್ತು ಅವನ ಸಹೋದರ ಚಾಮುಂಡಿ ಬೆಟ್ಟದ ಬಳಿ ಶಕ್ತಿ ಪಡೆದು ಸ್ಥಳೀಯ ರಾಜನಾದ ಮಾರನಾಯಕನನ್ನು ಸೋಲಿಸಿ ಮೈಸೂರು ನಾಡಿಗೆ ಭದ್ರವಾದ ತಳಪಾಯವನ್ನು ನಿರ್ಮಿಸಿದರು. ಈ ಘಟನೆಯು ಕೇವಲ ರಾಜಕೀಯ ಬದಲಾವಣೆಯಾಗಿರಲಿಲ್ಲ, ಬದಲಾಗಿ ನಾಡಿನ ಸಂಸ್ಕೃತಿಯ ಮೇಲೆ ಹೊಸ ಛಾಪನ್ನು ಮೂಡಿಸಿತು. ವಿಜಯನಗರದ ಅಧೀನದಿಂದ ಸ್ವಾತಂತ್ರ್ಯದತ್ತ. ವಿಜಯನಗರ ಸಾಮ್ರಾಜ್ಯದ ಪ್ರಭಾವಲಯದಲ್ಲಿದ್ದರೂ 1565ರ ತಾಳಿಕೋಟೆಯ ಯುದ್ಧದಲ್ಲಿ ಅದರ ಸೋಲು ಮೈಸೂರಿಗೆ ಸ್ವಾತಂತ್ರ್ಯದ ಹೊಸ ದಾರಿಗಳನ್ನು ತೆರೆಯಿತು. ರಾಜ odeyar ಮೊದಲನೆಯವರು 1578ರಿಂದ 1617 ಮೈಸೂರಿನ ರಾಜಕೀಯ ಶಕ್ತಿಯನ್ನು ವಿಸ್ತರಿಸಿದರು. ಅವರು ಕೇವಲ ಬುದ್ಧಿವಂತ ಆಡಳಿತಗಾರರಾಗಿರದೆ ಧಾರ್ಮಿಕ ನಂಬಿಕೆಗಳಿಗೆ ಬದ್ಧರಾಗಿದ್ದರು. ಅವರು ಮೈಸೂರಿನ ರಾಜಧಾನಿಯನ್ನು ಶ್ರೀರಂಗಪಟ್ಟಣಕ್ಕೆ ಸ್ಥಳಾಂತರಿಸಿದರು. ಇದು ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೆಯಿತು. odeyar ವಂಶದ ವಿಸ್ತಾರ. ಕಂಠೀರವ ನರಸರಾಜ odeyar 1638ರಿಂದ 1659 ಆಳ್ವಿಕೆಯಲ್ಲಿ ಮೈಸೂರು ಸಾಮ್ರಾಜ್ಯವು ದಕ್ಷಿಣದ ಹಲವು ಭಾಗಗಳಿಗೆ ವಿಸ್ತರಿಸಿತು. ಅವರು ಮೈಸೂರನ್ನು ಬಲಿಷ್ಠ ಸೇನಾ ರಾಜ್ಯವಾಗಿ ಮಾರ್ಪಡಿಸಿದರು. ಹನುಮಂತಪುರ ಮತ್ತು ರಾಮನಾಥಪುರದ ಪ್ರದೇಶಗಳನ್ನು ತಮ್ಮ ಆಡಳಿತಕ್ಕೆ ಸೇರಿಸಿಕೊಂಡು ನಾಡನ್ನು ಸಾಂಸ್ಕೃತಿಕವಾಗಿ ಮತ್ತು ಶಕ್ತಿಯುತವಾಗಿ ಬೆಳೆಸಿದರು. ಅವರ ಕಾಲದಲ್ಲಿ ಅನೇಕ ದೇವಾಲಯಗಳು ಪುನರ್ ನಿರ್ಮಾಣಗೊಂಡವು. ಶ್ರೀರಂಗಪಟ್ಟಣದಲ್ಲಿ ಕಟ್ಟಲಾದ ಶ್ರೀರಂಗನಾಥಸ್ವಾಮಿ ದೇವಾಲಯವು ವೈಭವದ ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾಯಿತು. ಇದರೊಂದಿಗೆ ಮೈಸೂರಿನ ಕಲೆ, ಸಂಗೀತ ಮತ್ತು ನೃತ್ಯ ಕ್ಷೇತ್ರಗಳಲ್ಲಿ ಹೊಸ ಯುಗ ಆರಂಭವಾಯಿತು. ಚಿಕ್ಕದೇವರಾಜ odeyar 1673ರಿಂದ 1704 ಆಡಳಿತದ ರೂವಾರಿ. odeyar ವಂಶದ ಶ್ರೇಷ್ಠ ರಾಜರಲ್ಲಿ ಒಬ್ಬರಾದ ಚಿಕ್ಕದೇವರಾಜ odeyar ಅವರು ಮೈಸೂರನ್ನು ಮಾದರಿ ಆಡಳಿತ ವ್ಯವಸ್ಥೆಯಾಗಿ ರೂಪಿಸಿದರು. ಅವರು ಕೇವಲ ದೇವಾಲಯಗಳಿಗೆ ದೇಣಿಗೆ ನೀಡಲಿಲ್ಲ, ಬದಲಾಗಿ ಹೊಸ ತೆರಿಗೆ ಪದ್ಧತಿ ಮತ್ತು ಗ್ರಾಮೀಣ ಆಡಳಿತವನ್ನು ಸುಧಾರಿಸಿದರು.
ಅವರು ಎಲ್ಲಾ ಧರ್ಮಗಳಿಗೂ ಸಮಾನ ಗೌರವ ನೀಡಿದರು. ಅವರ ಆಡಳಿತದಲ್ಲಿ ಅನೇಕ ನೀರಾವರಿ ಯೋಜನೆಗಳು ಅನುಷ್ಠಾನಗೊಂಡವು ಮತ್ತು ಕೃಷಿ ಕ್ಷೇತ್ರವು ಅಭಿವೃದ್ಧಿ ಹೊಂದಿತು. ಈ ಕಾಲಘಟ್ಟದಲ್ಲಿ ಮೈಸೂರು ಆರ್ಥಿಕವಾಗಿ ಬಲಿಷ್ಠವಾಗಿತ್ತು ಎಂದು ಐತಿಹಾಸಿಕ ದಾಖಲೆಗಳು ಹೇಳುತ್ತವೆ. ಶಾಂತಿಯ ನಂತರದ ಸವಾಲುಗಳು. 18ನೇ ಶತಮಾನದಲ್ಲಿ ಮೈಸೂರು ಒಂದು ನಿರ್ಣಾಯಕ ಹಂತದಲ್ಲಿತ್ತು. ಹೊರಗಿನ ರಾಜಕೀಯ ಒತ್ತಡಗಳು, ಬಿಜಾಪುರ ಮತ್ತು ಗೋಲ್ಕೊಂಡ ಸುಲ್ತಾನರ ಬೆದರಿಕೆಗಳು ಮತ್ತು ಆಂತರಿಕ ಕಲಹಗಳು ಮೈಸೂರು ಆಳ್ವಿಕೆಗೆ ಸವಾಲುಗಳನ್ನು ಒಡ್ಡಿದವು. ಆದರೂ odeyar ವಂಶವು ಕನ್ನಡ ನಾಡಿಗೆ ನೂರಾರು ವರ್ಷಗಳ ಕಾಲ ನಿರಂತರ ಆಡಳಿತವನ್ನು ನೀಡಿದ ರಾಜವಂಶವಾಗಿ ಇತಿಹಾಸದಲ್ಲಿ ತನ್ನ ಛಾಪನ್ನು ಮೂಡಿಸಿತು. ಮೈಸೂರಿಗೆ ಮರು ಸಿಂಹಾಸನ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಪುನರ್ಸ್ಥಾಪನೆ, 1799ರಿಂದ 1868. 1799ರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನನ ಮರಣದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಮೈಸೂರು ರಾಜ್ಯವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. ಆದರೆ ಇಂಗ್ಲಿಷ್ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲೆಸ್ಲಿಯು ದಕ್ಷತೆ ಮತ್ತು ಶ್ರದ್ಧೆಯಿಂದ ಬಾಲಕನಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ಮೈಸೂರಿನ ಸಿಂಹಾಸನಕ್ಕೆ ಮರುಸ್ಥಾಪಿಸಿದನು. ಆದರೆ ಅವರ ಆರಂಭಿಕ ಆಡಳಿತ ಬ್ರಿಟಿಷರ ರೆಜೆನ್ಸಿ ವ್ಯವಸ್ಥೆಯ ಅಡಿಯಲ್ಲಿ ನಡೆಯಿತು. ಬಾಲರಾಜನ ಪರವಾಗಿ ಬ್ರಿಟಿಷ್ ಅಧಿಕಾರಿಗಳಾದ ಕರ್ನಲ್ ಬ್ಯಾರಿ ಕ್ಲೋಸ್ ಮತ್ತು ದಿವಾನ್ ಪೂರ್ಣಯ್ಯ ಅವರು ನಾಡಿನ ಆಡಳಿತವನ್ನು ನೋಡಿಕೊಂಡರು. ಈ ಸಮಯದಲ್ಲಿ ಮೈಸೂರಿನಲ್ಲಿ ಆಧುನಿಕ ಶಿಕ್ಷಣ, ನ್ಯಾಯಾಂಗ ವ್ಯವಸ್ಥೆ ಮತ್ತು ಪ್ರಜೆಗಳ ಕಲ್ಯಾಣಕ್ಕೆ ಮೊದಲ ಹೆಜ್ಜೆಗಳು ಮೂಡಿದವು. ವಿದ್ಯೆ, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಪುನರುತ್ಥಾನ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಬೆಳವಣಿಗೆಗೆ ಬೆನ್ನೆಲುಬಾಗಿ ನಿಂತ ಮಹಾರಾಜರು. ಅವರ ಪ್ರೋತ್ಸಾಹದಿಂದ ಮೈಸೂರು ರಾಜ್ಯದಲ್ಲಿ ಶಿಕ್ಷಣಕ್ಕೆ ಮಹತ್ವ ದೊರಕಿತು ಮತ್ತು ಅನೇಕ ಶಾಲೆಗಳು ಸ್ಥಾಪನೆಯಾದವು. ಮೈಸೂರಿನಲ್ಲಿ ಮೊದಲ ಇಂಗ್ಲಿಷ್ ಶಾಲೆಗಳನ್ನು ಪ್ರಾರಂಭಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಇದೇ ಸಮಯದಲ್ಲಿ ಕನ್ನಡ ಸಾಹಿತ್ಯವು ಮತ್ತೆ ಬೆಳಗಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ವಿದ್ವಾಂಸರನ್ನು ಮತ್ತು ಕವಿಗಳನ್ನು ಪ್ರೋತ್ಸಾಹಿಸಿದರು. ಅವರ ಅರಮನೆಯು ಅಂದಿನ ಕಾಲದ ಕಲಾಕೇಂದ್ರವಾಗಿತ್ತು. ಅವರು ಕಲಾವಿದರನ್ನು ಮತ್ತು ವಿದ್ವಾಂಸರನ್ನು ಪ್ರೋತ್ಸಾಹಿಸಿದರು. ಚಾಮರಾಜ ಒಡೆಯರ್ ಮತ್ತು ವಿಶ್ವೇಶ್ವರಯ್ಯ, ನವಯುಗದ ಮಾರ್ಗದರ್ಶಕರು, 1868ರಿಂದ 1894. ಚಾಮರಾಜ ಒಡೆಯರ್ 1868ರಿಂದ 1894 ಅವರ ಆಡಳಿತದಲ್ಲಿ ಪ್ರಜಾಪ್ರಭುತ್ವದ ಸಂಕಲ್ಪಗಳು ಚರ್ಚೆಗೆ ಬರಲಾರಂಭಿಸಿದವು. ಅವರು ತಮ್ಮ ಆಡಳಿತದಲ್ಲಿ ಮೈಸೂರನ್ನು ವಿಶ್ವದ ಮೊದಲ ತಾಂತ್ರಿಕವಾಗಿ ಮುಂದುವರಿದ ರಾಜ್ಯಗಳ ಸಾಲಿಗೆ ಸೇರಿಸಿದರು. ಅವರ ಮಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ 1894ರಿಂದ 1940 ರಾಜರ್ಷಿ ಎಂದೇ ಖ್ಯಾತರಾಗಿದ್ದಾರೆ. ಅವರು ದಿವಾನ ಸರ್ ಎಂ. ವಿಶ್ವೇಶ್ವರಯ್ಯನವರನ್ನು ನೇಮಿಸಿ ಮೈಸೂರನ್ನು ಆಧುನಿಕ ಭಾರತದ ಮಾದರಿ ರಾಜ್ಯವನ್ನಾಗಿ ರೂಪಿಸಿದರು. ಕರ್ನಾಟಕದ ಹೆಮ್ಮೆಯ ದಿವಾನ ವಿಶ್ವೇಶ್ವರಯ್ಯನವರ ಆಳ್ವಿಕೆ. ವಿಶ್ವೇಶ್ವರಯ್ಯನವರು 1912ರಿಂದ 1918 ದಿವಾನರಾಗಿದ್ದ ಕಾಲದಲ್ಲಿ ಮೈಸೂರು ರಾಜ್ಯದ ಸ್ವರೂಪವೇ ಬದಲಾಯಿತು.
ಕಾವೇರಿ ನದಿಗೆ ಕೃಷ್ಣರಾಜ ಸಾಗರ ಅಣೆಕಟ್ಟು, ಕೈಗಾರಿಕಾ ಶಾಲೆಗಳು, ವಿದ್ಯುತ್ ಉತ್ಪಾದನೆ, ಹತ್ತಿ ಗಿರಣಿಗಳು ಮತ್ತು ಇತರ ಕೈಗಾರಿಕೆಗಳು ಅವರ ದೂರದೃಷ್ಟಿಯ ಫಲವಾಗಿದ್ದವು. ಅವರ ಆಳ್ವಿಕೆಯಲ್ಲಿ ಮೈಸೂರಿನ ಸಾಂಸ್ಕೃತಿಕ ಪುನರುತ್ಥಾನ, ಆಧುನಿಕ ಶಿಕ್ಷಣ ಕ್ರಮ, ರೈಲ್ವೆ, ವಿದ್ಯುತ್ ಮತ್ತು ನೀರಾವರಿ ಯೋಜನೆಗಳು ನಾಡಿಗೆ ಜೀವನಾಡಿಯಾದವು. 1916ರಲ್ಲಿ ಸ್ಥಾಪಿತವಾದ ಮೈಸೂರು ವಿಶ್ವವಿದ್ಯಾಲಯವು ಭಾರತದ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿತ್ತು. ರಾಜಕೀಯದಿಂದ ಸಾಂಸ್ಕೃತಿಕ ನೆಲೆಗೆ ಒಡೆಯರ್ಗಳ ಪರಂಪರೆ ಮುಂದುವರೆಯುತ್ತದೆ. ಭಾರತದ ಸ್ವಾತಂತ್ರ್ಯದ ನಂತರ odeyar ವಂಶವು ಅಧಿಕಾರವನ್ನು ಕಳೆದುಕೊಂಡರೂ, ಅವರು ಮೈಸೂರಿನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಕೊಡುಗೆಯನ್ನು ಮುಂದುವರಿಸಿದರು. ಜಯಚಾಮರಾಜ odeyar ಅವರು ಭಾರತೀಯ ಸಂಗೀತಕ್ಕೆ ಮಹತ್ವದ ಕೊಡುಗೆ ನೀಡಿದರು ಮತ್ತು ಅನೇಕ ವೇದಾಂತ ಗ್ರಂಥಗಳನ್ನು ಇಂಗ್ಲಿಷ್ಗೆ ಅನುವಾದಿಸಿದರು. ಮೈಸೂರು ಅರಮನೆ, ನಾಡಹಬ್ಬ ದಸರಾ ಉತ್ಸವ, ಚಾಮುಂಡಿ ಬೆಟ್ಟದ ದೇವಾಲಯ ಇವೆಲ್ಲವೂ ಮೈಸೂರು ರಾಜವಂಶದ ಸಾಂಸ್ಕೃತಿಕ ಕುರುಹುಗಳಾಗಿ ಇಂದಿಗೂ ಕಂಗೊಳಿಸುತ್ತಿವೆ. ಮೈಸೂರು ರಾಜಕೀಯದಿಂದ ಪ್ರಜಾಪ್ರಭುತ್ವದ ಕಡೆಗೆ. odeyar ವಂಶವು ಮೈಸೂರು ನಾಡಿಗೆ ಕೇವಲ ರಾಜಕೀಯ ಆಡಳಿತವನ್ನಷ್ಟೇ ನೀಡಲಿಲ್ಲ. ಅವರು ಕಲೆ, ಸಾಹಿತ್ಯ, ವಿಜ್ಞಾನ, ಸಂಸ್ಕೃತಿ ಮತ್ತು ಧಾರ್ಮಿಕ ಸಹಿಷ್ಣುತೆಯಂತಹ ಅಮೂಲ್ಯ ಸಂಪತ್ತನ್ನು ನೀಡಿದ್ದಾರೆ. ಈ ಪರಂಪರೆಯ ಮೌಲ್ಯವನ್ನು ಇಂದಿನ ಕರ್ನಾಟಕವು ಗೌರವದಿಂದ ನೆನಪಿಸಿಕೊಳ್ಳುತ್ತದೆ. ಮೈಸೂರು ಮಹಿಮೆಗೆ ಜಯವಾಗಲಿ.